ತಡಿ ಮಾಡ್ತೀನಿ.
ಅಲ್ಲಿ ಒಳಗಡೆಗೆ ನಡಿ, ಒಳಗಡೆಗೆ ಒಳಗಡೆ.
ಕೊರಟೀಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಕೊರಟೀಕೆರೆ ಕಾಲು ಗ್ರಾಮದಲ್ಲಿ ಇಂದು ವಿಪರೀತವಾಗಿ ಮಳೆ ಸುರಿದು ವಿಪರೀತವಾಗಿ ಗಾಳಿ ಬೀಸಿದ್ರಿಂದ ಮಲೆ ಮನೆಯ ಮೇಲ್ಛಾವಣಿಗಳೆಲ್ಲ ಕೂಡ ಹಾರಿ ಹೋಗಿ ದುರಸ್ತಿಗಳಾಗಿವೆ. ಮತ್ತು ಅದಲ್ಲದೆ ಕರೆಂಟ್ ಕಂಬಗಳು ಕೂಡ ಬಿದ್ದು ಆರ್ ಸಿ ಸಿಗಳೆಲ್ಲ ಡ್ಯಾಮೇಜ್ ಆಗಿವೆ. ಸುಮಾರು ಸುಮಾರು ಹದಿಮೂರು ಮನೆಗಳಿಗೆ ಹಾನಿಯಾಗಿರೋದ್ರಿಂದ ತಾಡಳಿ ತಾಲೂಕು ಆಡಳಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಈ ಗ್ರಾಮದಲ್ಲಿ ವಾಸಿಸುವಂಥ ದಲಿತ ಕುಟುಂಬಗಳಿಗೆ ಪ ಸೂಕ್ತ ಪರಿಹಾರವನ್ನು ನೀಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಇದ್ರ ಮನೆ ಬೀಳಂಗ್ ಮಾಡ ತೆಗಿಬೇಡ ಅಲ್ವಾ? ಅಂತ ಮನಾದ್ರೆ ಇದ್ ಮಾಡಕ್ಕಿವನ.
ಕುಟ್ಟಿಗೆ ಇಲ್ಲಿ ಎಲ್ಲ ನೀವು ಆರಿಸ್ಕೊ ಬಂದು ಹಿಂಗೆ ಇದು ಮಾಡಿರೋದು.
ಆರ್ ಸಿ ಸಿ ಮುಂದ್ಗಡೆ ಪ್ಯಾರಾಪಿಟ್ ಎಲ್ಲ ಮುರಿದೋಗವೆ, ಮತ್ತೆ ಲೈಟ್ ಕಂಬ ಉಂಟೋಗವೆ, ವೈರ್ಗಳೆಲ್ಲವ ಡ್ಯಾಮೇಜ್ ಆಗವೆ, ಮನೆಗಳು ತುಂಬ ಮನೆಗಳೆಲ್ಲ ಹಾರೋಗವೆ, ಸೀಟವೆಲ್ಲ ಹಾರೋಗಿವೆ, ಎಲ್ಲ ಊರು ಸುತ್ತಮುತ್ತ ಹಾನಿಯಾಗಿವೆ.
ನಿಮ್ಮ ಹೆಸರು?
ಪುಟ್ಟಲಕ್ಷ್ಮಿ H B.
ಚೆನ್ನಾಗಿ ಕಾಣ್ತಲ್ವ?
ಕಬ್ಬುಣವೇ ಬೆಂಡಾಗಿ ಹೋಗವೆ, ಕಿತ್ಕೊಬಂದು ಅಲ್ಲಿಂದ ಅಂತ ಅಂದ್ರೆ.
ಹಿಂಗಾಯ್ತದೆ ಅಂತ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ.
ಹಾಂ,
ನಾನು ಇಲ್ಲಿ ಫೋನ್ ಚಾರ್ಜರ್ ಹಾಕಿದ್ದ.
ಅಲ್ಲಿ ನಾನು ಇದಕ್ಕೆ ಅರ್ಶಿನ ಕುಂಕುಮ ಹಾಕ್ತೆ.
ನನ್ನ ಹೆಸರು ರಾಜಯ್ಯ ಅಂತ. ನಾವು ಕೊರಟೀಕೆರೆ ಕಾವಲು ಪ್ರಕಾರ ದುಮ್ಮಿಕಾವಲು. ಇಲ್ಲಿ ಮಧ್ಯಾಹ್ನ ಒಂದು ಐದು ಗಂಟೆಗೆ ಗಾಳಿ ಮಳೆಯಿಂದ ಲೈಟ್ ಕಂಬಗಳು ಡ್ಯಾಮೇಜ್ ಆಗಿ ಬಿದ್ದು ರೋಡಲ್ಲಿ ತಿರುಗಾಡೋಕ್ಕಾಗ್ತಾಯಿಲ್ಲ. ಮತ್ತು ಮನೆಗಳೆಲ್ಲ ಹಂಚೆಲ್ಲ ಹಾರ್ಸಾಕಿದೆ, ಕಬ್ಬಿಣಗಳೆಲ್ಲ ಹೊರಗಡೆ ರೋಡಲ್ಲಿ ಎಲೆಪೆಲೆಯಾಗಿ ಬಿದ್ದಿದ್ದಾವೆ ಬಿದ್ದಿದ್ದಾವೆ. ಅದು ಅದರ ದೆಸೆಯಿಂದ ಮೇಲಧಿಕಾರಿಗಳಿಗೆ ಈ ಗಮನಕ್ಕೆ ತರಬೇಕು ಅಂತ ತಮ್ಮಲ್ಲಿ ಬಯಸ್ತೇವೆ.
ನಮ್ಮ ಮನೆ ಒಳಗೆಲ್ಲ
ಏನಾಗೈತೆ ಅಂತ ಹೇಳ್ಬೇಕು.
ಈ.
ಹಾಂ, ನೋಡಿ ಸರ್, ಆ ಕಡೆ ಎಲ್ಲ ಫುಲ್ಲು ಆ ಮೂಲೆ ಗೀಲೆ ಎಲ್ಲ ಹಾರ್ತೈತೆ.
ಸರ್, ಮಾತಾಡ್ಬೇಕಾ?
ಹಾಂ.